ಮೇಡಮ್, ಇದರಲ್ಲಿ ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀರಿ ಲೆಕ್ಕಕ್ಕೆ? ಏನು ಚಾರ್ಜ್ ಮಾಡ್ತಾ ಇದ್ದೀರಿ ಪಿ ಜಿಗೆ?
ಪಿ ಜಿಗೆ ನಾನು six thousand five hundred charge ಮಾಡ್ತಾಯಿದ್ದೆ, Including stay.
ಇನ್ಕ್ಲೂಡಿಂಗ್ ಸ್ಟೇ. ಅಂದರೆ ನಿಮ್ಗೆ ಒಂದು ಖರ್ಚು ಒಂದು ಲಕ್ಷ ರೂಪಾಯಿ ನಿಮಗೆ ಆಲ್ಮೋಸ್ಟ್ ಬರ್ತಾ ಇದೆ. ಹ್ಞೂ,
ಒಂದು ಒಂದು ಮಗುಗೆ ಐದರಿಂದ ಐದೂವರೆ ಸಾವಿರ ರೂಪಾಯಿ.
ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಏನು ಮಾಡ್ತಾ ಇದ್ದೀರಿ ಈಗ ಅಡುಗೆ?
ಈಗ ಚಪಾತಿ ಮಾಡ್ತಾಯಿದ್ದೀನಿ.
ಓ, ಎಷ್ಟು ಚಪಾತಿ ಮಾಡ್ತೀರಿ ಡೈಲಿ?
ಡೈಲಿ ಒಂದು ಅರವತ್ತು ಎಪ್ಪತ್ತು ಚಪಾತಿ ಬೇಕೇ ಬೇಕು.
ಅರವತ್ತೆಪ್ಪತ್ತು ಚಪಾತಿ. ಎಷ್ಟು ಜನ ಮಕ್ಕಳಿಗೆ? ಬರೀ ಮಕ್ಳಿಗೆ ಮಾತ್ರನಾ?
ಅಮ್ಮ, ಅದು ಮಕ್ಕಳುಗಳು ಬೆಳೆ ಮಧ್ಯಾಹ್ನ ಊಟಕ್ಕಿರಲ್ಲ, ಒಂದಿಬ್ಬರು ಮೂರು ಜನ ಮಾತ್ರ ಇರ್ತಾರೆ.
ಹಾಂ.
ಎಲ್ಲ ಕಾಲೇಜ್ಗೆ ಹೊರ್ಟೋಗಿರುತ್ತವೆ, ರಾತ್ರಿಗೆ ಬರುತ್ತವೆ. ಒಂದು ಹದಿನಾರು ಮಕ್ಕಳಿದ್ದಾರೆ, ಹದಿನಾರು ಜನ ಮಕ್ಕಳು, ನಾವು ಒಂದು ಐದು ಜನ, ಮತ್ತು ನಮ್ಮ ಜೊತೆ ಕೆಲಸ ಮಾಡೋರು ಎಲ್ಲ ಸೇರಿ ನಮ್ಮ ಮನೆಗೆ ನಮ್ಮ ಮನೆಯಲ್ಲೇ ಒಂದು ಇಪ್ಪತ್ತೈದು ಇಪ್ಪತ್ತಾರು ಊಟ ಬೇಕಾಗತ್ತೆ. ಆಮೇಲೆ ಹೊರಗಡೆಗೆ ಒಂದು ಇಪ್ಪತ್ತೈದು ಮೂವತ್ತು ಊಟ ಇದ್ದೇ ಇರುತ್ತೆ. ಹಾಗಾಗಿ ಹೆಚ್ಚು ಕಮ್ಮಿ ಒಂದು ಐವತ್ತು ಜನ ಅಡುಗೆ ಆಗೇ ಆಗಿರ್ತೈತೆ.
ಈಗ ನನಗೆ ಒಂದು ಹೇಳಿ, ಈ ಅಡುಗೆ ಕೆಲಸ ಯಾಕೆ ಸ್ಟಾರ್ಟ್ ಮಾಡಿದ್ರಿ?
ಹ್ಞೂ,
ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ಅಡುಗೆ
ಮನೇಲಿ ಹೆಂಗಸ್ರು ಅಡುಗೆ ಮಾಡೋದು ಸಾಮಾನ್ಯ, ಆದರೆ ಈ
ಹಾಂ, ನಾನು ಈ ಪ್ರೊಫೆಷನ್ ಹಿಡಿಯೋದಕ್ಕೆ ಕಾರಣ cinema industry, T V industry ಎಲ್ಲ ಬಂದಾಗೋಯ್ತು.
ಯಾವಾಗ
ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವೀರಪ್ಪನ ಕಾಡಿಗೆ ಹಿಡ್ಕೊಂಡು ಹೋದಾಗ cinema industry, T V industry ಎಲ್ಲ ಬಂದಾಗೋಯ್ತು. ಹಾಗಾಗಿ ನಮಗೆ ವಯಸ್ಸಾದ್ದು ಅತ್ತೆ ಮಾವ ಮನೇಲಿದ್ದರು. ನಾನು ಆವಾಗ ಹೊರಗಡೆ ಹೋ
ಅಂದರೆ ನಿಮ್ಮ ಮಾವ ಅಶ್ವಥ್ ಅವರು ಇದ್ದಾಗಲೇ ನೀವು ಸ್ಟಾರ್ಟ್ ಮಾಡಿರೋದು ಇದು?
ಹೌದು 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 ಅವರಿದ್ದಾಗಲೇ ಒಂದು ಶುರು ಮಾಡಿದ್ದು.
ಹ್ಞೂ
ಆವಾಗ ವಯಸ್ಸಾಗಿದ್ದವ್ರು ಇದ್ದರಿಂದ ಅವ್ರನ್ನೂ ನೋಡಿಕೊಂಡು ನಾನು ಕೆಲಸಕ್ಕೆ ಹೋದರೆ ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ನಾನು ನಂಗೆ ಗೊತ್ತಿದ್ದಿದ್ದು ಇನ್ನೇನೂ ಇಲ್ಲ, ಕೇಳ್ರಿ ಅಡುಗೆ ಮಾಡೋದೊಂದು ಗೊತ್ತಿತ್ತು.
ಹ್ಞೂ
ಅದಕ್ಕೆ ಫಸ್ಟು ಪುಡಿಗಳನ್ನ ಶುರು ಮಾಡಿದ್ವಿ. ಪುಡಿ ಶುರು ಮಾಡಿದ್ವಿ. ಆಮ್ ಆಮೇಲೆ ನಮ್ಮ ಎದುರುಗಡೆ ಮನೇಲಿ ನನ್ನ ಫ್ರೆಂಡ್ ಒಬ್ಬರಿದ್ರು, ಅವರು ನಮ್ಮನೆಗೆ ಅವಾಗ ಅವಾಗ ಬರೋರು, ಏನಾದ್ರು ಮಾಡಿದ್ದನ್ನು ತಿನ್ನೋಕ್ಕೆ ಕೊಡೋದು ಎಲ್ಲ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರೇನು ಮಾಡಿದ್ರು, ನೀವು ಯಾಕೆ ಕೇಟ್ರಿಂಗ್ ಶುರು ಮಾಡಬಾರ್ದು, ಏ ನನಗೆ ಯಾರು ಆರ್ಡ್ರ್ ಕೊಡ್ತಾರೆ. ಹಾಗಾಗಿ ಅವರೇ ಫಸ್ಟು ನನಗೆ ಆರ್ಡ್ರ್ ಕೊಡಿಸಿದ್ದು. ಗಂಗೋತ್ರಿನಲ್ಲಿ ಫುಡ್ ನ್ಯೂಟ್ರಿಷನ್ ಡಿಪಾರ್ಟ್ಮೆಂಟ್ನಲ್ಲಿ ಐದೇ ಜನಕ್ಕೆ ಫಸ್ಟು ಊಟ ಕೊಟ್ಟಿದ್ದು.
ಏನಮ್ಮ ನಿನ್ನ ಹೆಸರು?
ತನಿಷಾ. ತನಿಷಾ.
ತನೀಶಾ. ಯಾವೂರು?
ಬೆಂಗಳೂರು.
ಏನು ಓದ್ತಿದ್ದಿ?
ನಾನು B Com person.
BCom.
Person.
ಈ ಹುಡುಗಿ ಸಿ ಎ ಕೋಚಿಂಗ್ಗೆ ಮೈಸೂರಿನಲ್ಲಿ ಆದಿಚುಂಚನಗಿರಿ ಅಂಥೇಳಿ ಒಂದು ಇದಿದೆ, ಸಂಸ್ಥೆ ಇದೆ, ಅಲ್ಲಿ ಸಿ ಎ ಕೋಚಿಂಗೋಸ್ಕರ ಬಂದಿರೋದು. ಸಿ ಎ ಕೋಚಿಂಗ್ ಬಂದು ಬೇರೆ ಎಲ್ಲೋ ಹೋಗಿ ನೋ ನೋಡ್ತಿದ್ಲು ನೋಡಿದ್ಲೋ ಏನೋ ಗೊತ್ತಿಲ್ಲ. ಫಸ್ಟೇ ಫಸ್ಟೇ ಇಲ್ಲೇನಾ? ಇದೇ ಫಸ್ಟ ನೋಡಿದ್ದು ನೀನು ಪಿ ಜಿನ?
ಹಾಂ, ಇದೇ ಫಸ್ಟ್ ನೋಡಿದ್ದು.
ಹ್ಞೂ, ಇದೇ ಫಸ್ಟು ನೋಡಿದ್ದು. ಹಾಗಾಗಿ ಅವಳು ಕಾಲೇಜ್ ಒಂಚೂರು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ಲು. ಕೋಚಿಂಗ್ ಮಾತ್ರ ಅಲ್ಲಿ ಹೋಗಿ ಕಾಲೇಜ್ನ ಬೇರೆ ಕಡೆಗೆ ಹಾಕಿಸ್ಕೊಳ್ಬೇಕು ಅಂತ. ಸೊ ನಮ್ಮ ಮನೆಗೆ ಹತ್ತಿರ ಇತ್ತು ಈ ಮನೆ, ಅವಳಿಗೆ ಇಷ್ಟ ಆಗ್ಬಿಟ್ಟು ಇಲ್ಲೇ ಕಾಲೇಜಿಗೆ ಸೇರಿಕೊಂಡು ಹಾಗೆ ನಮ್ಮ ಮನೆ.
ಈಗ ನೀವು ಆಗಲೇ ಹೇಳಿದ್ರಿ, ಫ್ರೆಂಡ್ ಯಾರೋ ಹೇಳಿದ್ರು ಕ್ಯಾಟ್ರಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಅಂತ.
ಹಾಂ,
ಅಂದರೆ ಹಾಂ
ಕೃಷ್ಣಕುಮಾರಿ ಅಂತ ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಡಿಪಾರ್ಟ್ಮೆಂಟ್ನಲ್ಲಿದ್ದರು ಆಕೆ.
ಓಕೆ.
ಅವರು ಯಾತಕ್ಕೆ ಶುರು ಮಾಡಬಾರ್ದು ಅಂತ ಹೇಳಿ ಶುರು ಮಾಡಿಸಿದ್ದು. ಅವರಿಂದ ನಾನು ಶುರು ಮಾಡಿ ಕೊನೆಗೆ ಆಮೇಲೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಮಾವನವರು ತುಂಬ ಪಾತ್ರೆಗಳೆಲ್ಲ ಇಟ್ಟಿದ್ರು.
ಹ್ಞೂ ಹ್ಞೂ
ಯಾ ಸಮಾರಾಧನೆಗಳು ಯಾರು ಬಂದರೆ ಮಾಡಿದ್ರೆ ಮನೆಯಲ್ಲೇ ತುಂಬ ಫಂಕ್ಷನ್ಸ್ ಎಲ್ಲ ಮಾಡ್ತಾಯಿದ್ರು, ಸತ್ಯನಾರಾಯಣ ಪೂಜೆ ಇದು ಎಲ್ಲ.
ಹ್ಞೂ
ಹಾಗಾಗಿ ನನಗೆ ಫಸ್ಟು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅವಕಾಶನೇ ಆಗಲಿಲ್ಲ. ಕೆಲವೊಂದು ಮಾತ್ರ ನನಗೆ ದೊಡ್ಡೊಲೆ ಬೇಕಿತ್ತು, ಅವುಗಳನ್ನ ಮಾತ್ರ ಮಾಡ್ಕೊಂಡಿದ್ದು. ಅದು ಬಿಟ್ಟರೆ ಎಲ್ಲ ನಮ್ಮ ಮಾವನವ್ರು ಮಾಡಿದ್ದು ಪಾತ್ರೆನಲ್ಲೇ ಫಸ್ಟು ಶುರು ಮಾಡ್ಕೊಂಡಿದ್ದು. ಆಮೇಲೆ ಇದು ಇಡ್ಲಿ ಎಲ್ಲನೂ ಒಂದು ನೂರು ಇಡ್ಲಿ ನೂರೈವತ್ತು ಇಡ್ಲಿ ಎಲ್ಲ ಆರ್ಡ್ರ್ ಬರೋಕ್ಕೆ ಶುರು ಆಯಿತು.
ಅಲ್ಲ, ನೀವು ಸ್ಟಾರ್ಟಿಂಗು ಐದು ಜನಕ್ಕೆ ಅಂತ ಹೇಳಿದ್ರಿ.
ಹೌದು,
ಆದರೆ ಕರೋನಾ ಕಾಲದಲ್ಲಿ ನೀವು ಪ್ರಿಪೇರ್ ಮಾಡಿ ತೊಗೊಂಡೋಗಿ ಹೆಂಗೆ ಕೊಡ್ತಾ ಇದ್ರಿ?
ಹಾಂ. ನಾವು ಅದಕ್ಕೆ ನಮ್ಮ ಯಜಮಾನರು ಡಿ ಸಿ ಆಫೀಸ್ಗೆ ಹೋಗಿ ಪಾಸ್ ತೊಗೊಂಡು ಪರ್ಮಿಷನ್ ತೊಗೊಂಡ್ರು. ನಮ್ಮ ಮನೆಯಲ್ಲಿ ಎರಡು ಟೂ ವೀಲರು, ಎರಡು ಫೋರ್ ವೀಲರು ಎಲ್ಲದಕ್ಕೂ ಪಾಸ್ ತೊಗೊಂಡ್ಬಿಟ್ವಿ.
ಪರ್ಮಿಷನ್.
ಯಾಕೆಂದರೆ ಅವರು ಕಾರ್ ಏನಕ್ಕೆ ಅಂತ ನೀವು ಕೇಳ್ಬೋದು. ನಾ ಅಲ್ಲಿ ಒಬ್ಬರು ಕಿಡ್ನಿ ಇದಕ್ಕೆ ಡಯಾಲಿಸಿಸ್ಗೋಸ್ಕರ ಆ ಒಬ್ಬರು ಡಾಕ್ಟ್ರನ್ನ ಕೆ ಸಿ ಲೇಔಟಿಂದ ಕರ್ಕೊಂಡು ಬರ್ಬೇಕಾಯ್ತು. ಸಡನ್ನಾಗಿ ಕರೋನಾ ಆಗ್ಬಿಟ್ಟು ಲಾಕ್ಡೌನ್ ಆಗೋಯ್ತು. ಅವ್ರಿಗೆ ಇನ್ನೇನು ಅವಕಾಶನೇ ಇಲ್ಲ ಯಾತ್ರಲ್ಲೂ ಹೋಗೋಕ್ಕೆ. ಹಾಗಾಗಿ ಅವರು ಇವ್ರ ಜೊತೆ ಯಾವಾಗಲೂ ಊಬರ್ ಬುಕ್ ಮಾಡಿದಾಗ ಅವ್ರು ನಮ್ಮ ನನ್ನ ಹೆಂಡತಿ ಈ ಥರ ಕೇಟ್ರಿಂಗ್ ಮಾಡ್ತಾಳೆ, ನಿಮ್ಗೇನಾರು ಅವಶ್ಯಕತೆ ಇದ್ದರೆ ಬೇಕಾದರೆ ತೊಗೊಳ್ಬೋದು, ಯಾಕೆ ಕ ಇದು ಕಷ್ಟಪಡ್ತೀರಾ ಅಂತ ಹೇಳ್ದೆ. ಹಾಗಾಗಿ ಅವ್ರೇನಾಗಿದೆ, ನನ್ನ ನಂಬರ್ ಇಟ್ಕೊಂಡು ಲಾಕ್ಡೌನ್ ಆದಾಗ ನಮ್ಮ ಯಜಮಾನ್ರಿಗೆ ಇದು ಮಾಡಿ ನನ್ಗೆ ಅವ್ರ ನಂಬರ್ ಕೊಡಿ, ನನಗೆ ಈ ಥರ ಲಾಕ್ಡೌನ್ ಆಗಿದೆ, ವೀಕ್ಲಿ ಥ್ರೈಸ್ ಅವ್ರಿಗೆ ಅಪೋಲೋ ಹಾಸ್ಪಿಟ್ಲಿಗೆ ಡಯಾಲಿಸಿಸ್ಗೆ ಹೋಗ್ಬೇಕಿತ್ತು. ಹಾಗಾಗಿ ನಮ್ಮದು ಅಕಸ್ಮಾತು ನಮ್ಮ ಯಜಮಾನ್ರಿಗೆ ಏನಾದ್ರು ಹೊರಗಡೆ ಹೋಗೋದಿತ್ತು, ಏನಾದ್ರು ಎಮರ್ಜೆನ್ಸಿ ಇದ್ದರೆ ನನ್ನ ಮಗ ಕರ್ಕೊಂಡು ಹೋಗೋಕ್ಕೆ, ಇಲ್ಲ ನಮ್ದು ಏನಾರು ಕಾರ್ ಪ್ರಾಬ್ಲಮ್ ಆದಾಗ ಇನ್ನೊಂದು ಕಾರ್ಗೆ ಅವ್ರನ್ನ ಕರ್ಕೊಂಡು ಹೋಗೋಕೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ವ್ಯಾಗನಾರುವೆ ಮತ್ತು ರಿಟ್ಸು ಎರಡಕ್ಕೂ ಇದನ್ನು ತೊಗೊಂಡ್ಬಿಟ್ರು. ಡಿ ಸಿ ಆಫೀಸ್ನಲ್ಲಿ ಹೋಗಿ ಪಾಸ್ ತೊಗೊಂಡ್ರು. ಅದಾದ್ಮೇಲಿಂದ ಟೂ ವೀಲರು, ಎರಡು ಟೂ ವೀಲರು ರೂಟ್ಗೂ ತೊಗೋಬೇಕಿತ್ತು ನಾವು. ಯಾವ್ಯಾವ ರೂಟಲ್ಲಿ ಹೋಗ್ತಾನೆ ಮಾಡ್ತಾನೆ ಅದಕ್ಕೆಲ್ಲನೂ ಎರಡು ಟೂ ವೀಲರ್ಗೆ, ಎರಡು ಫೋರ್ ವೀಲರ್ಗೆ ಎರಡು ತೊಗೊಂಡು ಆಮೇಲೆ ಹನ್ನೊಂದು ಗಂಟೆ ಒಳಗೆ ಕೊಡಬೇಕಿತ್ತು ಊಟ ತಿಂಡಿ ಎಲ್ಲನೂ. ಒಬ್ಬ ಹುಡುಗ ನನಗೆ ಡೆಲಿವರಿ ಬಾಯ್ ಇರೋದು, ಅವನು ಒಂದು ಹನ್ನೊಂದು ಗಂಟೆ ಒಳಗೆ ಎಲ್ಲನೂ ಕೊಟ್ಟು ಮುಗ್ಸೋಕ್ಕಾಗ್ತಿರ್ಲಿಲ್ಲ ಊಟ ತಿಂಡಿ ಎಲ್ಲನೂ. ಆವಾಗ ಏನು ಮಾಡ್ತಾ ಇದ್ವಿ, ನಮ್ಮ ಯಜಮಾನ್ರು ತೊಗೊಂಡೋಗಿ ಅವರೂ ಒಂದು ತುಂಬ ದೂರದಕ್ಕೆಲ್ಲನೂ ಅವ್ರು ತೊಗೊಂಡೋಗಿ ಕೊಡ್ತಾಯಿದ್ರು, ಸ್ವಲ್ಪ ಹತ್ತಿರದಕ್ಕೆಲ್ಲ ಇವನು ಕೊಡ್ತಾಯಿದ್ರು.
ರಾಜ್ಕುಮಾರ್ ಅಪಹರಣದಲ್ಲಿ ಸ್ಟಾರ್ಟ್ ಮಾಡಿದಾಗ ಐದು ಜನ
ಅಲ್ಲಲ್ಲ, ಹೊರಗಡೆ ಕೊಡೋಕೆ ಶುರು ಮಾಡಿದ್ದು.
ಹೊರಗಡೆ ಕೊಡಕ್ಕೆ ಸ್ಟಾರ್ಟ್ ಆದಾಗ ಐದು ಜನಕ್ಕೆ
ಹಾಂ, ಐದು ಜನ. ಹ್ಞೂ, ಅಲ್ಲ ಪುಡಿಗಳು ಮಾಡ್ತಾಯಿದ್ದೆ, ಬಿಸಿಬೇಳೆ ಬಾತ್ ಪುಡಿ, ವಾಂಗಿ ಬಾತ್ ಪುಡಿ, ಪುಳಿಯೋಗರೆ ಗೊಜ್ಜು, ಚಟ್ನಿ ಪುಡಿ, ಈ ಥರ ಯಾರು, ಆಮೇಲೆ ಮೆಣಸಿನ ಪುಡಿ, ಇದನ್ನೆಲ್ಲನೂ ಯಾರು ಮನೆಗೆ ಬಂದು ತೊಗೊಂಡೋಗೋರ್ಗೆ ಅದನ್ನು ಶುರು ಮಾಡಿದ್ದು.
ಏನು ಪಡಿಗಳು ಮಾಡ್ತಿದ್ರಿ?
ಆಮೇಲೆ ನನ್ನ ಫ್ರೆಂಡ್ ಅವಾಗ ಇದನ್ನು ಶುರು ಮಾಡಿ ಅಂತಂದರು. ಇಂಡಸ್ಟ್ರಿ ಎಲ್ಲ ಬಂದಾಗಿದ್ದು ಅವಾಗ ನಮ್ಮ ಮಾವನವ್ರನ್ನ ಕೇಳಿದೆ, ಏನಪ್ಪ ನಿಮ್ಗೇನಾದ್ರು ತೊಂದರೆ ಆಗತ್ತಾ ನಾನು ಈ ಥರ ಮಾಡಿದ್ರೆ, ನಿಮ್ಮ ಇಷ್ಟು ಸೀನಿಯರ್ ಆ್ಯಕ್ಟರ್ಸು ಇವ್ರ ಮನೆಯಲ್ಲಿ ಇಂಥ ಕೆಲಸ ಮಾಡ್ತಿದ್ದಾರೆ ಅಂತ ನಿಮಗೇನಾದ್ರು ಬೇಜಾರಾಗತ್ತಾ ಅಂತ ಕೇಳಿದೆ. ಏನಿಲ್ಲಮ್ಮ, ನನ್ನ ಮಗಳು ಡ್ಯಾನ್ಸ್ ಕಲಿತು ನಾನು ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದಾಳೆ, ಅವಳು ಅದರಿಂದ ಬದುಕ್ತಾ ಇದ್ದಾಳೆ, ನೀನು ಇದ್ರಲ್ಲಿ ಬದುಕು, ಏನಿಲ್ಲ ನನ್ಗೆ ಅದಕ್ಕೆ ಇದಕ್ಕೆ ಏನೂ ತೊಂದರೆ ಇಲ್ಲಮ್ಮ, ನೀವು ಹೇಗೋ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಂಡು ಬದುಕೊಳ್ಳಿ ಅಂತ ಹೇಳಿ ಅವ್ರು.
ಪಾತ್ರೆಗಳೆಲ್ಲ ಪಾತ್ರೆಗಳಿತ್ತು.
ಆ ಪಾತ್ರೆಗಳೆಲ್ಲ ಇತ್ತು, ಅವರು ಫಂಕ್ಷನ್ಗಳೆಲ್ಲ ಮಾಡೋರೆಲ್ಲ.
ಯಾರು ಏನು ಫಂಕ್ಷನ್ ಮಾಡೋರು?
ಹಾಗಾಗಿ ನಮ್ಮ ಮಾವನವರು ಸತ್ಯನಾರಾಯಣ ಪೂಜೆ ಅದು ಇದು ಏನಾರು ವರ್ಷಕ್ಕೊಂದು, ಆಮೇಲೆ ಕಾರ್ಯಗಳೆಲ್ಲ ಮನೆಯಲ್ಲೇ ಮಾಡೋರು. ಹಾಗಾಗಿ ಅವ್ರಿಗೆ ಬೇಕಾಗಿದ್ದ ಪಾತ್ರೆಗಳೆಲ್ಲ ಇಟ್ಕೊಂಡಿತ್ತು. ಆ ಪಾತ್ರೆಗಳನ್ನೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೆ. ಹೀಗೆ ಒಂದು ಸತಿ ನೂರು ಇಡ್ಲಿಗೆ ಆರ್ಡ್ರ್ ಬಂದ್ಬಿಡ್ತು. ಮನೆಯಲ್ಲಿ ಒಂದು ಇಪ್ಪತ್ತು ಇಡ್ಲಿ ಇದೆಲ್ಲ ಆಗತ್ತಲ್ಲ, ಅದನ್ನಲ್ಲೇ ಮಾಡ್ಕೋತಾ ಇದ್ದೆ. ಆವಾಗ ನೀ ಹೆಂಗಮ್ಮ ಮಾಡ್ತೀಯ, ಅವ್ರಿದ್ದಾಗಲೇ ಅವ್ರ ಎದುರಿಗೆ ಬಂದರು ಯಾರೋ ಒಬ್ರು ಈ ಥರ ಆರ್ಡ್ರ್ ಕೊಡೋಕ್ಕೆ, ಹೇಗಮ್ಮ ಮಾಡ್ತೀಯಾ ಅಂತ ಹೇಳಿದ್ರು. ನೋಡೋಣಪ್ಪ, ಇದನ್ನೇ ಒಂದೆರಡು ಮೂರು ಸತಿ ಇಟ್ಟು ಏನಾದ್ರು ಮಾಡಿ ಮಾಡಬೇಕು. ಆಮೇಲೆ ಅವರೇ ಆಟೋನಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸಂತೆಪೇಟೆನಲ್ಲಿ ನನಗೆ ಇಡ್ಲಿ ಪಾತ್ರೆ ಒಟ್ಟಿಗೆ ಒಂದು ಎಪ್ಪತ್ತೈದು ಇಡ್ಲಿ ಆಗ ಅಂತ ಇಡ್ಲಿ ಪಾತ್ರೆ ತೊಗೊಂಬಂದು ಕೊಟ್ಟು ಅದರಲ್ಲಿ ಇಡ್ಲಿ ಮಾಡೋಕ್ಕೆ ಶುರು ಮಾಡಿದ್ದು. ಅಂದರೆ ದೊಡ್ಡ ದೊಡ್ಡ ಇದು
ಸರಿ, ಅಡುಗೆ ಮನೆ ಈಗ ರಿನೋವೇಟ್ ಮಾಡಿದ್ರ ಇದ್ರ ಸಲುವಾಗಿ?
ಅವರಿದ್ದಾಗಲೇ ಮಾಡ್ಕೊಂಡಿದ್ದೆ, ಅವರಿದ್ದಾಗಲೇ ಮಾಡ್ಕೊಂಡಿದ್ದು. ಏನಂದರೆ ಹೀಗೆ ನಾವು ಕೇಟ್ರಿಂಗ್ ಶುರು ಮಾಡಿದ್ಮೇಲೆ ಮನೆಗೆ ಬಂದು ಊಟ ತೊಗೊಂಡೋಗೋರು. ಅವರಿದ್ದಾಗ ನಾನು ಡೆಲಿವರಿ ಬಾಯ್ನ ಇಟ್ಕೊಂಡಿರಲಿಲ್ಲ, ಎಲ್ಲರೂ ಅವರವರೇ ಮನೆಗೆ ಬಂದು ತೊಗೊಂಡೋಗೋರು. ಅದು ತೊಗೊಂಡು ಹೋದಾಗ ಈ ಡೈನಿಂಗ್ ಟೇಬಲ್ ಹೊರಗಡೆ ಇತ್ತು. ಮಧ್ಯಾಹ್ನ ಟೈಮ್ನಲ್ಲಿ ಬರೋರು ಊಟ ತೊಗೊಂಡೋಗೋಕ್ಕೆ. ಅವ್ರಿಗೆ ಊಟ, ಇವ್ರಿಗೂ ಊಟಕ್ಕೆ ಹಾಕಬೇಕು, ಆವಾಗ ಅವರು ಊಟಕ್ಕೆ ತೊಗೊಳೋರು. ಅವರು ಇಲ್ಲ ಅವ್ರ ಕಡೆಯವ್ರು ಯಾರು ಬಂದು ಊಟ ತೊಗೊಂಡೋದಾಗ ನಮ್ಮ ಮಾವನವ್ರನ್ನ ನೋಡ್ಬಿಟ್ಟು ಒಂದು ಅಭಿಮಾನ, ಹಾಗಾಗಿ ಅವ್ರ ಜೊತೆ ಮಾತಾಡ್ತಾನೆ ಕೂತ್ಕೊಳ್ಳೋರು. ನಮ್ಮ ಮಾವನವ್ರಿಗೆ ಸ್ವಲ್ಪ ಹಿಂಸೆ ಆಗೋದು ಊಟ ಮಾಡೋದಕ್ಕೆ. ಈಗ ಹೋಟೆಲ್ಗೆ ಅಂತಂದರೆ ನೀವು ಅದಕ್ಕೆ ಬಂದಿರ್ತಾರೆ ಎಲ್ಲರೂ, ನೀವು ಊಟ ಊಟಕ್ಕೆ ಬಂದಿರ್ತೀರಾ, ನಾವು ಊಟಕ್ಕೆ ಹೋಗಿರ್ತೀವಿ, ನಿಮ್ಮ ಎದುರಿಗೆ ಅವಾಗ ತಿನ್ನೋಕ್ಕೇನು ಪರವಾಗಿಲ್ಲ. ಮನೆಗೆ ಬಂದಾಗ ಅವರು ಕೊಡದೆ ನಾವು ತಿನ್ನೋಕ್ಕೆ ಸರಿ ಹೋಗಲ್ಲ, ತುಂಬ ಹಿಂಸೆ ಆಗ್ತಾಯಿತ್ತು. ಆಮೇಲೆ ಅವರು ರೂಮ್ನಲ್ಲಿ ಕರ್ಕೊಂಡು ಹೋಗಿ ತಿನ್ನೋದಕ್ಕೆ ತಟ್ಟೆಗಳೆಲ್ಲ ಕೈಯಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ.
ಹ್ಞೂ
ಹಾಗಾಗಿ ನಾನು ಇಲ್ಲಿ ಒಂದು ಹಾ ರೂಮ್ ಇತ್ತು, ಆ ರೂಮ್ನ ಒಡೆದ್ಬಿಟ್ಟು ಅಡುಗೆ ಮನೆನ ದೊಡ್ಡದು ಮಾಡಿ ಇಲ್ಲೇ ರೂಮ್ ಇತ್ತು.
ಎಲ್ಲಿತ್ತು ರೂಮು? ಇನ್ ಮೇಲೆ ರೂಮ್ ಇತ್ತ?
ಹಾಂ, ಇಲ್ಲೇ ಇಷ್ಟ ಇಷ್ಟ ಇಲ್ಲ. ಇಲ್ಲಿ ಮುಂಚೆ ಎಲ್ಲನೂ ಇದೆಲ್ಲ ಅರವತ್ತು ವರ್ಷದ ಮನೆ, ಹಾಸಿಗೆ ರೂಮ್ ಅಂತ ಹೇಳಿ ಕಟ್ಟಿದ್ರು.
ಹಾಂ,
ಹಾಗಾಗಿ ಈ ಹಾಸಿಗೆ ರೂಮ್ ಇಲ್ಲಿತ್ತು. ಇಲ್ಲಿಂದ ಆ ರೂಮ್ಗೆ ಎಂಟ್ರೆನ್ಸು, ಆಮೇಲೆ ಇಲ್ಲಿಂದ ರೂ ಬೇರೆ ರೂಮ್ಗೆ ಹೋಗೋಕ್ಕೆ ಇಲ್ಲಿಂದನೇ ಎಂಟ್ರೆನ್ಸ್ ಇತ್ತು.
ಎಲ್ಲಿ ತೋರಿಸಿ? ಇಲ್ಲಿ ಎಲ್ಲಿದೆ ರೂಮ್? ಇನ್ನೊಂದು ಇಲ್ಲಿ ಒಂದು ರೂಮ್
ರೂಮ್ ಅಂತಂದರೆ ಇದೊಂದು ಸಣ್ಣದಾಗಿ ನಾವೀಗ ಫ್ರಿಜ್ ಗಿಜ್ಜು ಎಲ್ಲ ಇಟ್ಕೊಂಡಿದ್ದೀವಿ.
ದೊಡ್ಡದೇ ಇದೆ, ಒಂದು ಆರಾಮಾಗಿ ಒಂದು ದೊಡ್ಡ ಡಬಲ್ ಕಾಟ್ ಹಾಕ್ಬೋದು.
ಓ ಎಸ್,
ಅಷ್ಟೊಂದು
ಇಲ್ಲಿದು ಎಂಟ್ರೆನ್ಸ್ ಇತ್ತು. ಹಾಗಾಗಿ ನಾನು ಇದನ್ನು ಅಡುಗೆ ಮನೆನ ಒಳಗಡೆ ಸೇರಿಸಿ.
ಅಷ್ಟೊಂದು ಟಿಫನ್ ಕ್ಯಾರಿಯರ್ ಇದೆ ಅಲ್ಲಿ.
ಹಾಂ, ಇದೆಲ್ಲ ಕ್ಯಾರಿಯರ್, ಡೈಲಿ ಕ್ಯಾರಿಯರ್ ಮೇಲೆ ಹಾಕ್ತೀವಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಯಾರಿಯರ್ ಹೋಗುತ್ತೆ. ಹಾಗಾಗಿ ಒಂದು ಊಟ ಎರಡು ಊಟ ಆ ಥರ, ಗಂಡ ಇಲ್ಲದೆ ಇದ್ದವರು, ಗಂಡ ಆಮೇಲೆ ಹೆಂಡತಿ ಇಲ್ಲದೆ ಇದ್ದವರು, ಮಕ್ಳಿಲ್ದೇ ಇದ್ದವ್ರು. ಮಕ್ಳಿಲ್ದೇ ಇದ್ದವರು ಅಂತಂದರೆ ಮಕ್ಕಳಿದ್ದು ಫಾರಿನಲ್ಲಿ ಇರ್ತಾರೆ, ಇಲ್ಲಿಗೆ ವಯಸ್ಸಾದವ್ರು ಇಲ್ಲಿರ್ತಾರೆ, ಅವ್ರಿಗೆ ಮಾಡ್ಕೊಳಕ್ಕಾಗಲ್ಲ.
ಅಲ್ಲ, ಇದು
ಅಂಥವ್ರಿಗೆಲ್ಲ ನಮ್ಮ ಮನೆಯಿಂದ
ಯಾ ಎಷ್ಟು ದೂರ ಕೊಡ್ತೀರಿ ತೊಗೊಂಡೋಗಿ?
ಒಂದು ಐದಾರು ಕಿಲೋಮೀಟ್ರು ಡಿಸ್ಟೆನ್ಸ್ನಲ್ಲಿ ಕೊಡ್ತೀವಿ.
ಅಂದರೆ ಒಂದು ಊಟ ಏನು ಚಾರ್ಜ್ ಮಾಡ್ತೀರಿ? ಏನೇನು ಮಾಡ್ತೀರಿ ಬೆಳಗ್ಗೆ ಟಿಫನ್ಗೆ? ಇಲ್ಲ
ಬೆಳಗ್ಗೆ ಟಿಫನ್ಗೆ ಮಾಮೂಲಿ ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ, ಪೊಂಗಲು, ರೈಸ್ ಐಟಮ್ಸು ಸ್ವಲ್ಪ ಕಮ್ಮಿ ಇದಕ್ಕೆ ಡೈಲಿ ಊಟ ಕೊಡೋರಿಗೆ. ಆಮೇಲೆ ನಮ್ಮ ಪಿ ಜಿ ಮಕ್ಕಳಿದಾರಲ್ಲ, ಅವ್ರಿಗೆಲ್ಲ ಬಾಕ್ಸ್ಗೆ ಈಗ ಉಪ್ಪಿಟ್ಟು ಅವಲಕ್ಕಿ ಎಲ್ಲ ಮಾಡಿದ್ರೆ ಉಳಿಯಲ್ಲ.
ಅಲ್ಲ, ಪಿ ಜಿ ಮಾಡ್ಕೊಂಡು ಆಮೇಲೆ ಬರ್ತೀನಿ. ಇದ್ರದ್ದು ಹೇಳಿ.
ಹಾಂ, ಇಡ್ಲಿ, ದೋಸೆ, ರೊಟ್ಟಿ, ಪೂರಿ ಈ ಥರ ಎಲ್ಲ ಮಾಡ್ತೀವಿ. ದಿನಕ್ಕೆ ಒಂದೊಂದೇ ತಿಂಡಿ.
ಮಧ್ಯಾಹ್ನ ಮಧ್ಯಾಹ್ನ
ಮಧ್ಯಾಹ್ನ ಊಟಕ್ಕೆ ಸಾರು, ಹುಳಿ, ಚಪಾತಿ, ಪಲ್ಯ, ಮೊಸರು ಇದಿಷ್ಟು ಇದ್ದೇ ಇರುತ್ತೆ. ಸಾರು ಹುಳಿ ಯಾವ್ದಾದ್ರು ಸ್ಕಿಪ್ ಆದಾಗ ಒಂದು ಕಲಸಿದನ್ನ ಇರುತ್ತೆ. ಹಬ್ಬದಲ್ಲೆಲ್ಲನೂ ಹಬ್ಬದ ಅಡುಗೆ ನಾವೇನು ಹಬ್ಬ ಸ್ವೀಟು ಗೀಟು ಎಲ್ಲ ಬೋಂಡ ಬಜ್ಜಿ ಎಲ್ಲ ಏನು ಮಾಡ್ಕೊಳ್ತೀವೋ ಅದನ್ನೇ ಅವ್ರಿಗೂ ಕಳಿಸ್ತೀವಿ.
ಸಂಜೆ?
ಸಂಜೆ ಸ್ವಲ್ಪ ಕಮ್ಮಿ, ಅಷ್ಟು ತುಂಬ ಜನ ಏನಿಲ್ಲ, ಒಂದು ಎಂಟು ಹತ್ತು ಮನೆಗೆ ಮಾತ್ರ ಊಟ ಇದೆ.
ಅಲ್ಲ, ಈಗ ನೀವು ತೊಗೊಂಡೋಗಿ ಕೊಡೋದು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರೊತ್ತು ಕೊಡ್ತೀರಾ ಹೇಗೆ?
ಮೂರೊತ್ತು ಇದೆ, ಮೂರು.
ಏನು ಚಾರ್ಜ್ ಮಾಡ್ತಿದ್ರಿ?
ಬೆಳಿಗ್ಗೆ ತಿಂಡಿಗೆ ಅರವತ್ತೈದು ರೂಪಾಯಿ ಚಾರ್ಜ್ ಮಾಡ್ತೀನಿ. ಮಧ್ಯಾಹ್ನ ಊಟ ನೂರ ಹತ್ತು. ರಾತ್ರಿ ಅವರು ಹೇಗೆ ತಗೊಳ್ತಾರೆ ಊಟನೇ, ಕೆಲವ್ರು ಊಟನೇ ತಗೊಳ್ತಾರೆ, ಕೆಲವ್ರಿಗೆ ಬಿಸಿ ಮಾಡ್ಕೊಳ್ಳೋಕ್ಕೂ ಶಕ್ತಿ ಇರಲ್ಲ, ಹಾಗಾಗಿ ಮ ರಾತ್ರಿಯೂ ಊಟ ತಗೋತಾರೆ. ಅವ್ರದ್ದೆಲ್ಲ ಊಟ ಒಂದೇ ರೇಟು. ಚಪಾತಿ ಪಲ್ಯ ತಗೊಳ್ಳೋರಿಗೆ ಇಪ್ಪತ್ತು ರೂಪಾಯಿ ಒಂದು ಚಪಾತಿ ವಿತ್ ಪಲ್ಯ ಈ ಥರ.
ಅಂದರೆ ಇನ್ನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್ ದಿನಕ್ಕೆ.
ಹೌದು.
ಅಷ್ಟೇ ಆಗೋದು ಲೆಕ್ಕ ಹಾಕಿದ್ರೆ ನೀವು ಹೇಳೋ ರೀತಿಲಿ.
ಹೌದು ಹೌದು, ಕಾಫಿ ಟೀ ಎಲ್ಲ ಬಿಟ್ಬಿಡಿ.
ಹಾಂ, ಎಲ್ಲ ಸೇರಿಸಿ ನಿಮ್ಗೆ ಇನ್ನೂರೈವತ್ತು ರೂಪಾಯಿ ಒಂದು ದಿವಸಕ್ಕೆ, ಬೆಳಗ್ಗೆಯಿಂದ ಸಂಜೆ ತನಕ ಒಬ್ರಿಗೆ.
ಹೌದು, ಖಂಡಿತ ಒಬ್ರು.
ಇಷ್ಟೇ ನಾನು ಅಕಸ್ಮಾತ್ ಹೋಟ್ಲಿಗೆ ಹೋಗ್ತೀನಿ ಹೋದ್ರೆ ಎಷ್ಟಾಗ್ಬೋದು?
ಏನಂತಂದ್ರೆ ಈಗ ನಾವು ನಾಲ್ಕು ಇಡ್ಲಿ ಕೊಡ್ತೀವಿ ಒಂದು ಪ್ಲೇಟ್ಗೆ. ಆ ನಾಲ್ಕು ಇಡ್ಲಿ ನಿಮಗೆ ಒಂದು ಪ್ಲೇಟಿಗೆ ನಾಲ್ಕು ಇಡ್ಲಿ ಹೋಟೆಲಲ್ಲಿ ತೊಗೊಳಕ್ ಹೋಯ್ತು ಅಂದರೆ ನೂರಿಪ್ಪತ್ತು ನೂರ ಮೂವತ್ತು ಹೀಗೆಲ್ಲ ಇದೆ.
ಅದು ಎರಡು ಇಡ್ಲಿ ಕೊಡೋದು ಅವರು,
ಹಾಂ, ಎರಡು ಇಡ್ಲಿ ಕೊಡ್ತಾರೆ ಒಂದು ಪ್ಲೇಟ್ಗೆ. ನಾವು ನಾಲ್ಕು ಇಡ್ಲಿ ಕೊಡ್ತೀವಿ, ನಾಲ್ಕು ದೋಸೆ ಕೊಡ್ತೀವಿ. ನೀವು ಆ ಥರ ದೋಸೆ ಲೆಕ್ಕ ತೊಗೊಂಡ್ರೆ ಒಂದು ದೋಸೆ ನೂರು ರೂಪಾಯಿ ಎಪ್ಪತ್ತೈದು ರೂಪಾಯಿ ಹೀಗೆಲ್ಲ ಇರುತ್ತೆ.
ಒಂದು ಸಾವಿರ ರೂಪಾಯಿ ಲೆಕ್ಕಕ್ಕೆ ಪರ್ ಡೇ.
ಆವಾಗ ಹಾಂ ಆಗ್ಬಿಡುತ್ತೆ. ಒಂದು ಊಟ ಅಂತಂದರೆ ಒಂದು ಪ್ಲೇಟ್ ಮೀಲ್ಸ್ ಆದರೆ ಕಮ್ಮಿ ಇರ್ಬೋದು. ನಾವು ಇಷ್ಟೆಲ್ಲ ಐಟಮ್ಸ್ ಕೊಡ್ತೀವಿ, ಮನೆ ಊಟ ಕೊಡ್ತೀವಿ. ಇದು ನಮಗೆ ಈ ಥರ ವರ್ಕೌಟ್ ಆಗುತ್ತೆ
ಈಗಲೂ ನೀವು ಬೇರೆಯವ್ರ ಮನೆಗಳು ಕೊಡ್ತಾ ಇದ್ದೀರಾ?
ಖಂಡಿತ.
ಎಷ್ಟು ಜನ ಕೊಡ್ತಾ ಎಷ್ಟು ಜನ ಮನೆ ಕೊಡ್ತಾ ಇದ್ದೀರಾ?
ಒಂದು ಇಪ್ಪತ್ತೈದು ಮೂವತ್ತು ಮನೆ ರೆಗ್ಯುಲರ್ ಆಗಿದ್ದೇ ಇದೆ. ಇದ್ರ ಮಧ್ಯೆ ಯಾರು ಅವ್ರ ಮನೆಗಳಿಗೆ ಯಾರು ನೆಂಟರು ಬಂದರೆ, ಆಮೇಲೆ ಯಾಗ ಕಣ್ಣು ಆಪ್ರೇಷನ್ನು, ಮಂಡಿ ಆಪ್ರೇಷನ್ನು, ಮತ್ತು ಇನ್ನೇನಾದ್ರು ಆಪ್ರೇಷನ್ಗಳಾದಾಗ ಒಂದು ಎರಡು ತಿಂಗಳು ಮೂರು ತಿಂಗಳು ರೆಸ್ಟ್ ತೊಗೊಳಕ್ಕೆ ಹೇಳಿರ್ತಾರೆ, ಅಂಥವ್ರಿಗೆಲ್ಲನೂ ಕಳಿಸ್ಕೊಡ್ತೀನಿ.
ಅಲ್ಲಿ ಇನ್ನೊಂದು ರೂಮ್ ಇದೆಯಾ ಒಳಗಡೆಗೆ?
ಅದು ಸ್ಟೋರ್ ರೂಮು, ಅದು ಸ್ಟೋರೇ ಸ್ಟೋರೇ.
ಹ್ಞೂ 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 ಓ, ಇಲ್ಲೂ ಅಡುಗೆ ಮಾಡ್ತೀರಿ?
ಹಾಂ, ಇಲ್ಲಿ ಕ್ಯಾಂಟೀನ್ ಬರ್ನರ್, ದೊಡ್ಡ ದೊಡ್ಡ ಅಡುಗೆಗಳು ಮಾಡೋದಕ್ಕೆಲ್ಲ ಇಲ್ಲಿ.
ಓ, ಇದೇನು ಅಡುಗೆ? ಇದು ಇಡ್ಲಿ ತೆಕ್ಕೊಟ್ಟಿದ್ದು ನಿಮ್ಮ ಮಾವ?
ಹಾಂ, ಅಲ್ಲ, ಇದು ಅಶ್ವಥ್ ಅವ್ರು ಕೊಡಿಸಿದ್ದಲ್ಲ, ಇದು ನಮ್ಮ ಮನೆಯವ್ರು ಕೊಡಿಸಿದ್ದು. ಈ ತಟ್ಟೆ ಇಡ್ಲಿ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇದು ನಮ್ಮ ಮನೆಯವ್ರು ಕೊಡಿಸಿದ್ದು. ಅಶ್ವಥ್ ಅವ್ರು ಕೊಡಿಸಿದ್ದು ಇಡ್ಲಿ ಪಾತ್ರೆ ಬರುತ್ತಲ್ಲ ಆ ಥರ ಇದೆ, ಅದು ಇದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಫೇವರೇಟ್ ವೈಟ್ ಅವಲಕ್ಕಿ. ಬಾಯ್.
ಯಾವೂರಮ್ಮ?
ಶೃಂಗೇರಿ.
ಶೃಂಗೇರಿ. ಓದಕ್ಕೆ ಬಂದಿದೆಯಾ?
ಹಾಂ ಹೌದು, ನಾನು ಎಂ ಬಿ ಎ ಓದ್ತಾ ಇದ್ದೀನಿ.
ಏನು ಓದ್ತಿದ್ದೀರಿ? M B A, very good.
ಹಾಂ,
ಎಷ್ಟು ವರ್ಷ ಹೆಂಗಿದ್ದೀರಿ ಇಲ್ಲಿ?
ಅಲ್ಲ, ಇಲ್ಲಿಗೆ ಬಂದು ಒಂದು ಸಿಕ್ಸ್ ಮಂತ್ಸ್ ಆಯಿತು.
Six months. ಚೆನ್ನಾಗಿದೆ ಅಡುಗೆ ಎಲ್ಲ?
ಓ, ಸೂಪರ್ ಆಗಿದೆ.
ಮನೇಲಿ ಮಾಡ್ದಂಗಿದೆಯಾ?
ಓ, ಮನೇಲಿ ಮಾಡ್ದಂಗೆ.
ಏನು ಚೆನ್ನಾಗಿ ಮಾಡ್ತಾರೆ?
ಎಲ್ಲದೂ ಚೆನ್ನಾಗಿ ಮಾಡ್ತಾರೆ.
ನಿನ್ನ ಫೇವರೇಟ್ ಯಾವುದು?
ಪೂರಿ ಕರಿ ಮಾಡ್ತಾರೆ, then masala Puri ಸೂಪರಾಗಿ ಮಾಡ್ತಾರೆ.
ಹ್ಞೂ ನೀವು ವೆಜ್ಜಾ ನಾನ್ ವೆಜ್ಜಾ ಮನೇಲಿ?
Veg veg pure veg.
Pure veg.
ಯಾವಾಗಲೂ ಏನಾದರೂ ಮಾಡ್ಕೊಡ್ತಾನೆ ಇರ್ತಾರೆ.
ಹ್ಞೂ
ಎವ್ರಿ ಟೈಮ್ ಏನಾದರೂ ಇದ್ದೇ ಇರುತ್ತೆ. ಕಾರ್ನ್ ಸಂಜೆ ಹೊತ್ತು ಬೇಯಿಸಿಟ್ಟಿರ್ತಾರೆ ಎಲ್ಲದು.
ಹ್ಞೂ ಶೃಂಗೇರಿಯಿಂದ ಬಂದಿದ್ದೀರಿ.
ಹೌದು, ಶಾರದಾ.
ಏನು ನಿಮ್ಮ ಹೆಸರು? ಓ, ವೆರಿ ಗುಡ್. ಶೃಂಗೇರಿ ಶಾ.
ತುಂಬ ಚೆನ್ನಾಗಿ ಹಾಡ್ತಾಳೆ, ಎಲ್ಲ ಸಂಗೀತಗಾರರು.
ಹೌದಾ? ಎಲ್ಲ ಸಂಗೀತಗಾರರ?
ಹ್ಞೂ, ಕಚೇರಿ ಎಲ್ಲ ಕೊಡ್ತಾಳೆ.
ಎಲ್ಲಿ?
ಎಲ್ಲಿ ಬಂದರೆ ಈಗ ಪ್ರಾಪರ್ ಶೃಂಗೇರಿ.
ಹ್ಞೂ ಹ್ಞೂ ಇವ್ರ್ಯಾರು ಮೇಡಮ್ ನಿಮಗೆ?
ಇವರು ಜಯಲಕ್ಷ್ಮಿ ಅಂತ. ಇವರು ಇವರು ಹದಿನೈದು ವರ್ಷ ಹದಿನಾರು ವರ್ಷದಿಂದ ನಮ್ಮ ಜೊತೆ ಇದ್ದಾರೆ, ನಮ್ಮ ಮಾವನವ್ರ ಕಾಲದಿಂದ.
ಹ್ಞೂ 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 ಹ್ಞೂ
ನಾ ಏನಾರು ಇದನ್ನ ಎಲ್ಲರೂ ಸರ್ವಿಸ್ ಗಿರ್ವಿಸ್ಗೆ ಹೋದರೆ ಅವಾಗ ನಮ್ಮ ಮಾವನವ್ರಿಗೆ ಇವರೇ ಊಟ ಹಾಕ್ತಾ ಇದ್ದಿದ್ದು.
ನಿಮ್ಮಲ್ಲೇ ಇದ್ದಾರಾ?
ಇಲ್ಲ, ಮನೇಲಿಲ್ಲ. ಅಂದರೆ ನಾವು ಮಧ್ಯಾಹ್ನ ಹೋಗ್ತಾರಲ್ವಾ, ನಾವು ಹೋಗ್ಬಿಟ್ಟು ಬರೋ ಅಷ್ಟೊತ್ತಿಗೆ ನಾವು ಇಲ್ದಿದ್ರೆ ಅವ್ರಿಗೆ ಊಟ ತಿಂಡಿ, ನಮ್ಮ ಅತ್ತೆ ಅವ್ರಿಗೆ ಊಟ ತಿಂಡಿ ಎಲ್ಲ.
ಏನು ಮಾಡ್ತಾ ಇದ್ದೀರಿ ಈಗ?
ನಾನು ಈಗ ಕ್ಯಾರಿಯರ್ ಹಾಕ್ತಾ ಇದ್ದೀನಿ. ಒಂದು ಬಟ್ಲಿಗೆ ಮೊಸರು ಹಾಕಿದ್ದೀನಿ, ಒಂದು ಬಟ್ಲಿಗೆ ಮಜ್ಜಿಗೆ ಹುಳಿ ಹಾಕ್ತಾ ಇದ್ದೀನಿ, ಒಂದು ಬಟ್ಲಿಗೆ ರಸಮ್ ಹಾಕ್ತಾ ಇದ್ದೀನಿ.
ಮೊನ್ನೆ ಚೆನ್ನಾಗಿತ್ತು ನಾನು ಟೇಸ್ಟ್ ಮಾಡಿದಾಗ, ಬರೀ ರಸಮ್ ಕುಡಿಬೇಕಾಗಿತ್ತು.
ಹಾಂ ಹಾಂ ಸರ್.
ಎಷ್ಟು ಥರ ಮಾಡಿರ್ತೀರಿ? ನಾಲ್ಕ ಅನ್ನ, ಸಾರು, ರಸಂ.
ಅನ್ನ ಸಾರು, ಅದೇ ಅನ್ನ ಸಾಂಬಾರು ರಸಮ್ಮು, ಗೊಜ್ಜ ಪಲ್ಯನ ಏನಾರು ಒಂದು, ಚಪಾತಿ, ಮೊಸರು, ಒಂದು ಆರು ಐಟಮ್ ಇರುತ್ತೆ.
ಎಷ್ಟು ಜನಕ್ಕಾಗತ್ತಾ ಕ್ಯಾರಿಯರ್?
ಇದು ಇಬ್ಬರಿಗೆ ಹಾಕ್ತಾ ಇದ್ದೀನಿ.
ಹ್ಞೂ, ಅರೆ ಇಬ್ಬರಿಗೆ ಅಂದರೆ ಲೆಕ್ಕಕ್ಕೆ ತಗೊಂಡ್ರೆ ಐನೂರು ರೂಪಾಯಿ ಪರ್ ಡೇ ಲೆಕ್ಕ ಹಾಕಿದ್ರೆ.
ಹಾಂ, ಟೂ ಟ್ವೆಂಟಿ ರುಪೀಸು,
ಈಗ ಇದು ಕ್ಯಾರಿಯರ್ ಎಷ್ಟು? ಇನ್ನೂರ ಇಪ್ಪತ್ತು ರೂಪಾಯಿ ಇಬ್ಬರಿಗೆ.
ಇನ್ನೂರಿಪ್ಪತ್ತು,
ಒಬ್ರಿಗೆ ಬೇಕು ಅಂದರೆ ಚಿಕ್ಕದು, ಚಿಕ್ಕ ಕ್ಯಾರಿಯರ್.
ಹಂಡ್ರೆಡ್ ಆ್ಯಂಡ್ ಟೆನ್. ಅವ ನಾಲ್ಕು ಬಟ್ಲು ಕ್ಯಾರಿಯರ್ ಇದೇ ಥರ ಇರುತ್ತೆ, ಸ್ವಲ್ಪ ಚಿಕ್ಕದಿರುತ್ತೆ.
ಏನು ಚಾರ್ಜ್ ಮಾಡ್ತಾಯಿದ್ರಿ ಪಿ ಜಿಗೆ?
ಪಿ ಜಿಗೆ ನಾನು six thousand five hundred charge ಮಾಡ್ತಾಯಿದ್ದೀನಿ, including stay, food, stay ಎಲ್ಲ
Including stay, coffee, tea, tiffin.
ಎಲ್ಲ ಎಲ್ಲ ಅವ್ರಿಗೇನು ಬೇಕೋ ಬೆಳಗ್ಗೆಯಿಂದ ಸ ರಾತ್ರಿವರೆಗೂ ಏನು ಬೇಕಾದ್ರೂ ಯಾ ಯಾವುದು ಲಿಮಿಟ್ ಇಲ್ಲ.
ಹ್ಞೂ,
ಲಿಮಿಟ್ ಏನಂದರೆ ಅವ್ರು ಎಂಟೂವರೆ ಒಳಗೆ ಬರಬೇಕು, ಅದೇ ಲಿಮಿಟು. ಊಟ ತಿಂಡಿ ಯಾವುದು ಲಿಮಿಟ್ ಇಲ್ಲ ಅವರಿಗೆ.
ಈಗ ಬರೀ ಊಟ ತಿಂಡಿ ಬೇಡ, ಬರೀ ರೂಮ್ ಬೇಕು ಅಂದರೆ ಅದಕ್ಕೆ ಹಂಗಿಲ್ಲ, ಹಂಗೆ ಕೊಟ್ಟಿಲ್ಲ, ವಿತ್ ಫುಡ್ಡೇ ತೊಗೋಬೇಕು. ಬಟ್ ವರ್ಕೌಟ್ ಆಗುತ್ತೆ ನಿಮ್ಗೆ ಆರೂವರೆ ಸಾವಿರ ತಿಂಗ್ಳಿಗೆ ಎಷ್ಟು ಖರ್ಚು ಬರುತ್ತೆ ಇದು ಆ್ಯಾವ್ರೇಜ್ ಹಾಕಿದ್ರೆ?
ಆ್ಯಾವ್ರೇಜು ಈಗೇನು ಗೊತ್ತಾ, ನಾವು ನೀವು ಹಾಗೆ ಇದು ಮಾಡೋಕೆ ಹೋಯ್ತು ಅಂತಂದರೆ ಒಬ್ಬ ಮನುಷ್ಯನಿಗೆ ಒಂದು ತಿಂಗಳಿಗೆ ಐದು ಐದೂವರೆ ಸಾವಿರ ರೂಪಾಯಿ ನಾವೇ ಮನೇಲಿ ತಿಂತೀನಿ, ಹೊರಗಡೆ ಬಿಟ್ಬಿಡಿ, ನಾವೇ ಮನೇಲಿ ತಿಂತೀನಿ ಅಂದರೆ ಒಂದು ಕಾಫಿ, ಒಂದು ತಿಂಡಿ ಈ ಥರ ನಾವು ಇದು ಮಾಡ್ತೀನಿ ಅಂದರೆ ಐದು ಐದೂವರೆ ಸಾವಿರ ರೂಪಾಯಿ ಬೇಕೇ ಬೇಕು ಒಬ್ಬ ಮನುಷ್ಯನಿಗೆ. ಎಲೆಕ್ಟ್ರಿಸಿಟಿ ಬಿಲ್ಲು ಇದು ಎಲ್ಲ ಬಿಟ್ಬಿಡಿ, ಅದೆಲ್ಲ ಸಪ್ರೇಟ್ ಎಲ್ಲ. ಆಮೇಲೆ ಎಲ್ಲ ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ನನಗೀಗ ಹದಿನಾರು ಜನ ಮಕ್ಕಳಿದ್ದಾರೆ, ಓ ಹದಿನಾರು ಹೊತ್ತು ಒಂದು ಲಕ್ಷ ಇನ್ಕಮು ಅಂದ್ಕೊಂಡ್ಬಿಟ್ಟಿದ್ದಾರೆ. ಒಂದು ಲಕ್ಷ ಇನ್ಕಮ್ ಹೌದು, ಆ ಒಂದು ಲಕ್ಷ ಇನ್ಕಮ್ನಲ್ಲಿ ನಮ್ಮದು ಬಂಡವಾಳ ಹಾಕಿದ ಬಿಸ್ನೆಸ್.
ಅಲ್ಲ, ಎಷ್ಟಾಗುತ್ತೆ ಬಂಡವಾಳ
ಬಂಡವಾಳ ನನಗೆ ಊಟ ಇದನ್ನು ಸಾಮಾನುಗಳನ್ನ ತರಿಸ್ತೀನಲ್ಲ, ಆ ಸಾಮಾನೇ ನನಗೆ ಐವತ್ತು ಐವತ್ತೈದು ಸಾವಿರ ರೂಪಾಯಿ ಬೀಳುತ್ತೆ.
ತಿಂಗಳಿಗೆ?
ಆಮೇಲೆ ಅಕ್ಕಿ ಒಂದು ಐದಾರು ಸಾವಿರ ರೂಪಾಯಿ ಅಕ್ಕಿ ಬೀಳುತ್ತೆ. ಹಾಲು ಮೊಸರೆ ನನಗೆ ಆರು ಆರೂವರೆ ಸಾವಿರ ರೂಪಾಯಿ ಬೀಳುತ್ತೆ. ತೆಂಗಿನಕಾಯಿ ಸಪ್ರೇಟು, ಆಮೇಲೆ ತರಕಾರಿ ಎಲ್ಲ.
ಎಷ್ಟು ಜನ ಇದ್ದಾರೆ ಪಿ ಜಿಲಿ? ಪಿ ಜಿ ಈಗ ಹದಿನಾರು ಹದಿನಾರು ಅಂತಂದರೆ ನಿಮ್ಗೆ ಹತ್ತತ್ರ ತೊಂಬತ್ತು ಸಾವಿರ ರೂಪಾಯಿ.
ಹದಿನಾರು ಜನ ಮಕ್ಕಳಿದ್ದಾರೆ. ಅದೇ ಹೇಳ್ದು, ಹೆಚ್ಚು ಕಮ್ಮಿ ಒಂದು ಲಕ್ಷ ಅಂತ ಇಟ್ಕೊಳ್ಳಿ.
ಹ್ಞೂ,
ಒಂದು ಲಕ್ಷನೂ ನನಗೆ ಇನ್ಕಮ್ ಅಲ್ವೇ ಅಲ್ಲ.
ಅಲ್ಲ, ಅದನ್ನ ಅದಕ್ಕೆ ಕೇಳ್ತಾ ಖರ್ಚು ಎಷ್ಟಾಗತ್ತೆ ಅಂತ ಕೇಳ್ತಾ ಇರೋದು.
ಹಾಂ, ಅದೇ ನಾ ಹೇಳ್ದಲ್ಲ, ಒಂದು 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 ಮಗುಗೆ ಐದರಿಂದ ಐದೂವರೆ ಸಾವಿರ ರೂಪಾಯಿ ಬೇಕೇ ಬೇಕು ಮಿನಿಮಮ್.
ಅದನ್ನೇ ನೋಡೋರ್ ಕಣ್ಣಿಗೆ. ಹ್ಞೂ, ಆದರೆ ಆ್ಯಾವ್ರೇಜ್ ನಿಮ್ಗೆ ಉಳಿಯೋದು ತಿಂಗಳಿಗೆ ಒಂದು ಹದಿನೈದು ಸಾವಿರ ರೂಪಾಯಿ.
ಹಾಂ, ನಮ್ದೇನಂದರೆ ಇನ್ನೊಂದು ಏನಾಗುತ್ತೆ ಅಂದರೆ, ನಾನು ಬರೀ ಪಿ ಜಿ ಮಕ್ಕಳಿಗೋಸ್ಕರ ಅಡುಗೆ ಮಾಡಲ್ಲ, ನಾನು ಹೊರಗಡೆ ಕೇಟ್ರಿಂಗು ಮಾಡೋದ್ರಿಂದ ಅದನ್ನೇ ನಾನು ಮಕ್ಳಿಗೂ ಮಾಡ್ಕೊಳ್ತೀನಿ, ನಮಗೂ ಮಾಡ್ಕೊಳ್ತೀನಿ. ಹಾಗಾಗಿ ನಮಗೆ ನಡೀತಾ ಇದೆ.
ತಿಂಗಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ವರಮಾನ ಬರುತ್ತಾ ಕಿಚನಿಂದ?
ಬರ್ಬೋದು, ನಾನು ಲೆಕ್ಕ ಹಾಕೋಕ್ಕೆ ಹೋಗಿಲ್ಲ ಹಾಗೆ.
ಅಲ್ಲ, ನಾನು ಈಗ ಜನರಲ್ ಆಗಿ ನೋಡಿದವ್ರಿಗೆ ಏ ಇವ್ರ ಮನೇಲಿ ಇಪ್ಪತ್ತು ಜನ ಇಪ್ಪತ್ತೈದು ಜನ ಏನು ಸಂಪಾದನೆ ಮಾಡ್ತಾವ್ರೆ ಅಂತಾರೆ.
ಹ್ಞೂ, ಹೌದು ಹೌದು.
ಹಂಗೆ ಅದಕ್ಕೆ ನೀವು ತಗೊಂತಾ ಇರೋದು ಬರೀ ಆರೂವರೆ ಸಾವಿರ ಒಬ್ಬರಿಂದ. ನೀವು ವರ್ಕೌಟ್ ಆಗತ್ತಾ?
ವರ್ಕೌಟ್ ಅಂತಂದರೆ ನನಗೆ ಸುಮ್ಮನೆ ಐಡಲ್ಲಾಗಿ ಕೂರೋಕ್ಕೆ ಇಷ್ಟ ಇಲ್ಲ, ಏನಾದ್ರು ಮಾಡ್ತಿರ್ಬೇಕು. ನಾನು ಕೈಯಿಂದ ಕಳ್ಕೊಂಡು ಮಾಡ್ತಾಯಿದ್ದೀನಿ ಅಂತ ನಾನು ಹೇಳ್ತಿಲ್ಲ, ಬಟ್ ಲಕ್ಷಾಂತರ ರೂಪಾಯಿ ಏನು ದುಡ್ದು ನಾನು ಇದೇನು ಮಾಡ್ತಿಲ್ಲ. ನಾನೆಲ್ಲ ಹಂತ ಹಂತವಾಗಿ ಮನೆ ನಮ್ಗೆ ಏನು ಬೇಕೋ ಅದನ್ನು ಮನೆಗಳು ಕಟ್ಕೊಂಡು ಹೋಗಿದ್ವಿ, ಇಲ್ಲ ಅಂತಲ್ಲ. ಏನಂತಂದರೆ ಹೀಗೆ ಒಂದು ಸ್ವಲ್ಪ ಮಾಡೋದು, ಮುಗಿಸ್ಕೊಡೋದು, ಮಾಡೋದು, ಕಟ್ಟೋದು. ಬ್ಯಾಂಕ್ ಲೋನ್ ತೊಗೊಂಡೇ ನಾವು ಮಾಡಿರೋದು. ಮಾಡಿಕೊಂಡು ಹೇಳೋ ಹಾಗೆ ಲಕ್ಷಾಂತರ ರೂಪಾಯಿ ನಮಗೆ ಇನ್ಕಮ್ ಇದೆ ಅಂದ ಕ್ಷಣಕ್ಕೆ ಅಷ್ಟು ನಮಗೇನು ಪ್ರಾಫಿಟೇ ಅಲ್ಲ. ನಾವು ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ನಮಗೆ ಒಂದು ತಿಂಗಳಿಗೆ.
ತಿಂಗಳಿಗೆ ಉಳಿಯುತ್ತೆ, ಉಳಿಬೋದು,
ಹ್ಞೂ, ಅಲ್ಲ, ಉಳಿಯೋದು ಅಂತಂದರೆ ನಾನು ನಿಮಗೆ ಕೂತ್ಕೊಂಡು ಆ ಥರ ಲೆಕ್ಕ ಹಾಕಿದ್ರೆ ನನಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ನನಗೆ ಸಿಗತ್ತೆ ಸಿಗತ್ತೆ ಖರ್ಚು ವೆಚ್ಚ ಎಲ್ಲ ಸೇರಿ ನನಗೆ ಹಾಂ ಎಲ್ಲ ಎಲ್ಲ ಕೊಟ್ಟು ನನಗೆ ತಿಂಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಸಿಗತ್ತೆ.
ಉಳ್ಕೊಳ್ಳುತ್ತೆ, ಸಿಗತ್ತೆ. ಖರ್ಚು ವೆಚ್ಚ ಎಲ್ಲ ಸೇರಿ ಮೇಡಮ್ಗೆ ಸ್ಯಾಲ್ರಿ ಗಿಲ್ರಿ ಎಲ್ಲ ಕೊಟ್ಟು ಎಲ್ಲ
ಬಟ್ ಬೇ ಅಂದ್ಕೊಳ್ತಾರೆ ಜನ ಎಲ್ಲನೂ, ಓ ಇವ್ರಿಗೇನು ಇಪ್ಪತ್ತೈದು ಜನ ಮಕ್ಕಳಿದ್ದಾರೆ, ಇಪ್ಪತ್ತು ಇಪ್ಪತ್ತೈದು ಊಟ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾರೆ. ಬಟ್ ಎಲ್ಲಾನು ಲೆಕ್ಕ ಹಾಕಿ ನಮ್ದು ಏನೊಂದು ಸಾಮಾನು ಹೋದ್ರು ಈಗ ಮಾ ಎಲ್ಲವಾಗಲೂ ಪ್ರಾಫಿಟ್ಟಲ್ಲೇ ಇರೋದಿಲ್ಲ. ಕುಕ್ಕರು ಹೋಗುತ್ತೆ, ಆವಾಗ ರೀಪ್ಲೇಸ್ ಮಾಡಬೇಕಾಗತ್ತೆ, ಒಲೆಗಳು ಹೋಗುತ್ತೆ, ರೀಪ್ಲೇಸ್ ಮಾಡಬೇಕಾಗತ್ತೆ, ಗ್ಯಾಸ್ಕೆಟ್ಗಳು ಹೋಗುತ್ತೆ, ಸಿಲಿಂಡ್ರುಗಳು. ನಂಗೆ ಸಿಲಿಂಡ್ರನ್ನೇ ನಾನು ನಾಲ್ಕು ಕನೆಕ್ಷನ್ ಇದೆ ನನಗೆ, ನಾಲ್ಕು ಕನೆಕ್ಷನ್ ತೊಗೊಂಡು ನನಗೆ ಐವತ್ತು ಒಂದು ಸಿಲಿಂಡ್ರು ಹನ್ನೆರಡು, ಒಂದು ಬುಕ್ಕಿಂಗಿಗೆ ಒಂದು ವರ್ಷಕ್ಕೆ ಹನ್ನೆರಡೇ ಸಿಲಿಂಡ್ರ್ ಕೊಡೋದು, ನಂಗೆ ಹದಿನೈದು ಸಿಲಿಂಡ್ರು. ಸೊ ನನಗೆ ಅರವತ್ತು ಸಿಲಿಂಡ್ರ್ ಬೇಕಾಗುತ್ತೆ.
ಹಾಂ ಇರಲಿ.
ಬ್ಲಾಕಲ್ಲೆಲ್ಲ ತೊಗೊಳ್ತೀನಿ.
ಈಗ ಬೇರೆ ಕಡೆ ಎಲ್ಲ ಮಾಡಿ ಎಲ್ಲ ಆಗೋದಿನ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಉಳಿಬೋದು ನಿಮ್ಮ ಲೆಕ್ಕ.
ಖಂಡಿತ ಖಂಡಿತ.
ಯಾಕೆ ಅಷ್ಟು ಕಮ್ಮಿ ಇಟ್ಟಿದ್ದೀರಿ ಲೆಕ್ಕಕ್ಕೆ?
ನಾನು ಹೇಳಿದ್ನಲ್ಲ, ನಂಗೆ ಸುಮ್ಮನೆ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ, ನನ್ನ ಖುಷಿಗೆ.
ಈಗ ಒಂದಾಗತ್ತೆ, ನೀವು ಮೂರೊತ್ತು ಮನೇಲೇ ಇರಬೇಕಾಗತ್ತೆ, ಮನೇಲಿ ಯಾರಾದರೂ.
ನನ್ನ ಹಾಂ ಹಾಂ ಅಲ್ಲ, ಆದಷ್ಟು ನಾನು ಹೊರಗಡೆ ಹೋಗೋದೇ ಇಲ್ಲ. ಹೋದಾಗ ಅಯ್ಯೋ ಈಕೆ ಬಂದು ಅಡುಗೆ ಮಾಡಿಕೊಡ್ತಾರೆ.
ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಸಂಜೆನೂ ಬರ್ತಾರೆ. ಸಂಜೆನೂ ಬಂದು ಜಯಲಕ್ಷ್ಮಿ ಮಾಡಿಬಿಟ್ಟು ಹೋಗ್ತಾರೆ.
ಅಲ್ಲ, ಈಗ ಬೈ ಚಾನ್ಸ್ ಗಂಡ ಹೆಂಡತಿ ಎಲ್ಲ ಊರಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ, ನೀವೆಲ್ಲೂ ಹೋಗೋಕ್ಕೆ ಆಗಲ್ವಲ್ಲ ಈಗ?
ಆಮೇಲೆ ಅಲ್ಲಲ್ಲ, ಹೋಗ್ತೀವಿ, ಹೋಗದೆ ಏನಿಲ್ಲ, ಸ್ವಲ್ಪ ರೇರು. ನಮಗೆ ನಮ್ಮ ಅತ್ತೆಯವರಿದ್ದಾರೆ. ನಮ್ಮ ಅತ್ತೆಯವರಿರೋದ್ರಿಂದ ನಾವು ಏಕಾಏಕಿ ಹಾಗೆ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ನನಗೆ ಲಕ್ಷ್ಮಿ ಅಂತ ನನಗೆ ಒಬ್ಳ ಅಸಿಸ್ಟೆಂಟ್ ಇದ್ದಾಳೆ. ಅವಳು ಬಂದು ಅವಳೇನಾದ್ರು ನಮ್ಮ ಅತ್ತೆಯವ್ರನ್ನ ನೋಡ್ಕೊಳ್ತೀನಿ ಅಂತ ಹೇಳಿದ್ರೆ ಆವಾಗ ಅವಳ ಮೇಲೆ ಬಿಟ್ಬಿಟ್ಟು ಹೋಗ್ತೀವಿ.
ಅತ್ತೆಯವ್ರಿಗೆ ಏನು ಕೊಡ್ತೀರಿ ನೀವು ಅಡುಗೆ ಊಟ?
ನಾ ಈಗ ನಾವೇನು ಮಾಡ್ತೀವಿ ಅದನ್ನೇ ತಗೊಳ್ತಾರೆ.
ತೊಂಬತ್ತ ಏಳು ವರ್ಷ, ತೊಂಬತ್ತಾರು.
ಆರು ತೊಂಬತ್ತಾರು ವರ್ಷ ತೊಂಬತ್ತಾರು ವರ್ಷ ಆಗೋಯ್ತು
ಸೊ ಲೆಕ್ಕಕ್ಕೆ ನಿಮ್ಮ ಮಾವ ಅಶ್ವಥ್ ಅವ್ರಿಗೆ ನೂರು ಈಗ ಈ ವರ್ಷಕ್ಕೆ, ಮಾರ್ಚ್ಗಿನ ನೂರಾಗಿದೆ, ಇವ್ರಿಗೆ ತೊಂಬತ್ತೇಳು.
ಈ ವರ್ಷ ಇದ್ದಿದ್ರೆ ನೂರು ವರ್ಷ. ಹ್ಞೂ ಹೌದು, ತೊಂಬತ್ತು ತೊಂಬತ್ತಾರು ವರ್ಷ, ತೊಂಬತ್ತಾರು ಏಳು ಇನ್ನೂ ಆಗಿಲ್ಲ, ತೊಂಬತ್ತಾರು ವರ್ಷ ನಡೀತಾ ಇದೆ.
All the best madam.
Thank you.
ನೀವು ಚಿತ್ರಲೋಕದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ ಚಿತ್ರಲೋಕದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.